Finale starting ನಲ್ಲೇ ಬಿಗ್ ಟ್ವಿಸ್ಟ್ ಕೊಟ್ರು ಬಿಗ್ ಬಾಸ್ ಅವರು. ಅದೇ ತರ ಈ ಒಂದು ಮೊದಲನೇ ಎಲಿಮಿನೇಷನ್ ಅಲ್ಲಿ ಯಾರು ಎಲಿಮಿನೇಟ್ ಆಗಿರ್ಬೋದು, ಪ್ರೋಮೋ ಯಾವ ರೀತಿ ಇದೆ, ಕಂಪ್ಲೀಟ್ ಆಗಿ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವೇನಾದ್ರೂ ಹೊಸಬ್ರಾಗಿದ್ರೆ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಒಂದು ಲೈಕ್ ನ ಮಾಡಿ. ಅದೇ ತರ ಇವಾಗ ಮೇನ್ ವಿಷಯಕ್ಕೆ ಬರ್ತೀನಿ. ಒಂದು ಇಂಟ್ರೆಸ್ಟಿಂಗ್ ಆಗಿರೋ ಟಾಪಿಕ್ ಏನಂತ ಅಂದ್ರೆ, ನೀವೇನಾದ್ರೂ ಟೆಲಿಗ್ರಾಮ್ ಗ್ರೂಪ್ ಗೆ ಜಾಯ್ನ್ ಆಗಿಲ್ಲ ಅಂದ್ರೆ ಜಾಯ್ನ್ ಆಗಿ, ಇದಕ್ಕಿಂತ ಮುಂಚೆನೆ ನಿಮ್ಗೆ ಅಲ್ಲಿ ಅಪ್ಡೇಟ್ ಸಿಗ್ತಾ ಹೋಗುತ್ತೆ. ಎಲ್ಲ ಅಪ್ಡೇಟ್ ಕೂಡ ಮುಂಚೆನೆ ತಿಳಿಸ್ತಾ ಇದೀನಿ. First of all, grand finale shoot start ಆಗಿದ್ದು ಇವತ್ತು ಮಧ್ಯಾಹ್ನ 12:30ಲಿ ಸ್ಟಾರ್ಟ್ ಆಗಿದ್ದು. ಅದೇ ತರ ಒಂದು ಎಲಿಮಿನೇಷನ್ ಆಗಿರೋದು ಅರೌಂಡ್ 2 o'clock, 2:30 ಹತ್ತತ್ರ ಒಂದು ಎಲಿಮಿನೇಷನ್ ಆಗುತ್ತೆ. 3 ಓ ಕ್ಲಾಕ್ ಗೆ ಆ ಒಂದು ಪ್ರೋಮೋನ ಬಿಡ್ತಾರೆ. ಆ ಒಂದು ಸೀಸನ್ ಸ್ಟಾರ್ಟಿಂಗ್ ಅಂದ್ರೆ ಗ್ರ್ಯಾಂಡ್ ಫಿನಾಲೆ ಸ್ಟಾರ್ಟಿಂಗ್ ನಲ್ಲೇ ಈ ಒಂದು ಟ್ವಿಸ್ಟ್ ಕೊಡ್ತಾರೆ ಅಂತ ಯಾರು ಎಕ್ಸ್ಪೆಕ್ಟ್ ನ ಮಾಡ್ತಾ ಇರ್ಲಿಲ್ಲ. ಅದಕ್ಕೆ ಲಾಸ್ಟ್ ಅಲ್ಲಿ ಕಿಚ್ಚ ಸುದೀಪ್ ಅವರು ಎಕ್ಸ್ಪೆಕ್ಟ್ the unexpected ಅಂತ ಹೇಳ್ತಾರೆ. ಒಂದು ಶಾಕಿಂಗ್ ಎವಿಕ್ಷನ್ ಅಂತಾನೆ ಅನ್ಕೊಳ್ಬೋದು ನಾವು. ಆಕ್ಚುಲ್ ಆಗಿ ಈ ಒಂದು ಪ್ರೋಮೋ ಬಗ್ಗೆ ಮಾತಾಡೋದಾದ್ರೆ, ಫಸ್ಟ್ ಕಿಚ್ಚ ಸುದೀಪ್ ಅವ್ರದ್ದು ಡ್ಯಾನ್ಸ್ ಇರುತ್ತೆ. ಅದೇ ತರ ಒಂದು ಸೆಟ್ ಏನಿದೆ ಕಂಪ್ಲೀಟ್ ಆಗಿ ಡಿಫ್ರೆಂಟ್ ಆಗಿದೆ ಈ ಸೀಸನ್. ಆ ಒಂದು ಫ್ಯಾಮಿಲಿ ಮೆಂಬರ್ಸ್ ಗೆ ಬೇರೆ ಪ್ಲೇಸಸ್ ಇರುತ್ತೆ. ಎಕ್ಸ್ ಕಂಟೆಸ್ಟೆಂಟ್ಸ್ ಅಂದ್ರೆ ಎಲಿಮಿನೇಟ್ ಆಗಿರೋ ಕಂಟೆಸ್ಟೆಂಟ್ಸ್ ಎಲ್ಲಾರು ಕೂಡ ಒಂದೇ ಕಡೆ ಕೂತಿರ್ತಾರೆ. ಮತ್ತೆ ಅವರು ಡಿಫ್ರೆಂಟ್ ಆಗಿ ಯೋಚನೆ ಮಾಡಿ ಈ ಸೀಸನ್ ಅಲ್ಲಿ ಪ್ರತಿ ಕಂಟೆಸ್ಟೆಂಟ್ಸ್ಗೂ ಒಂದೊಂದು ಸೋಫಾನ ತರಿಸಿದ್ದಾರೆ. ಅದು ಕೂಡ ತುಂಬಾ ಇಂಟ್ರೆಸ್ಟಿಂಗ್ ಆಗಿರೋ ಒಂದು ವಿಷಯ ಅಂತಾನೆ ಅನ್ಬೋದು. ಪರ್ಟಿಕ್ಯುಲರ್ ಆಗಿ ಹಿಂದೆ ಒಂದು ಬ್ಯಾಕ್ ಗ್ರೌಂಡ್ ಆಗಿ ಒಂದು ಬ್ರೌನ್ ಕಲರ್ ಸೋಫಾ ಇರುತ್ತೆ. ಪರ್ಟಿಕ್ಯುಲರ್ ಆಗಿ ಒಂದೊಂದು ಕಂಟೆಸ್ಟೆಂಟ್ಸ್ ಒಂದೊಂದಾಗಿರುತ್ತೆ. ಈ ಸೀಸನ್ ಅಲ್ಲಿ ಮಾತ್ರ ಈ ತರ ಎಕ್ಸ್ಪೆಕ್ಟ್ ಮಾಡ್ತಾ ಇರೋದು ನಾವು. ಲಾಸ್ಟ್ ಸೀಸನ್ ಎಲ್ಲ ನಾವು ಈ ತರ ಎಲ್ಲ ನೋಡೇ ಇರ್ಲಿಲ್ಲ ಅಂತ ಅನ್ಕೊಳ್ತೀವಿ. ಮತ್ತೆ ಕಿಚ್ಚ ಸುದೀಪ್ ಅವರ ಔಟ್ಫಿಟ್ ಆಗಿರ್ಬೋದು ತುಂಬಾ ಚೆನ್ನಾಗಿದೆ. ಹಳೆ ಕಂಟೆಸ್ಟೆಂಟ್ಸ್ ಒಂದಿಷ್ಟು ಶಾಕಿಂಗ್ ರಿಯಾಕ್ಷನ್ ಕೂಡ ಕೊಡ್ತಾರೆ. ಇದು ರಾಶಿಕಾ ಮತ್ತೆ ಸೂರಜ್ ಅವರು ಅಕ್ಕಪಕ್ಕನೆ ಕೂತ್ಕೊಂಡಿರ್ತಾರೆ. ಸುಮಾರು ಜನ ಅಲ್ಲಿ ಡಾಗ್ ಸತೀಶ್ ಅವರಾಗಿರ್ಬೋದು, ಅಮಿತ್ ಅವರಾಗಿರ್ಬೋದು, ಕರಿಬಸಪ್ಪ ಅವರಾಗಿರ್ಬೋದು, ಎಲ್ಲಾ ಕಂಟೆಸ್ಟೆಂಟ್ಸ್ ಅವೈಲಬಲ್ ಇರ್ತಾರೆ ಅಂತಾನೆ ಅನ್ಬೋದು. ಮೇನ್ ಆಗಿ ಇಂಟ್ರೆಸ್ಟಿಂಗ್ ಆಗಿರೋ ಟಾಪಿಕ್ ಏನಂತ ಅಂದ್ರೆ, ಒಳಗಡೆ ಕಂಟೆಸ್ಟೆಂಟ್ಸ್ ಗೆ ಒಂದು ವಿಷಯನ ಹೇಳ್ತಾರೆ. ಇವಾಗ ಆಲ್ರೆಡಿ ಮೊದಲನೇ ಎವಿಕ್ಷನ್ ಆಗ್ಬೇಕು ಅಂತದ್ರಲ್ಲಿ ನಿಮ್ಮ ಒಪಿನಿಯನ್ ಏನು, ಏನಕ್ಕೆ ನೀವ್ ಇರ್ಬೇಕು ಇನ್ನೂನು ಈ ಒಂದು ಪ್ಲೇಸ್ ಅಲ್ಲಿ ಅಂತ ಹೇಳಿದಾಗ ಧನುಷ್ ಅವ್ರು ಹೇಳ್ತಾರೆ, ಇನ್ನು ಮುಂದೆ ಹೋಗೋದಿದೆ, ಅಂದ್ರೆ ಇನ್ನು ಮುಂದೆ ಚಾನ್ಸಸ್ ಬೇಕು ನನ್ಗೆ, ಒಂದು ಟಾಪ್ 2 ಟಾಪ್ 3 ಅಲ್ಲಿ ಬರ್ಬೇಕು ಅಂತ ಅವ್ರು ಹೇಳ್ತಾರೆ. ಆಮೇಲೆ ಕಾವ್ಯ ಅವ್ರು ಹೇಳ್ತಾರೆ, ನಾನು ಇಲ್ಲಿಗೆ ನಿಲ್ತ್ಕೊಳ್ಳಲ್ಲ, ಒಂದು ಸ್ವಲ್ಪ ಬೇಜಾರಾಗತ್ತೆ ಅಂತ ರಘು ಅವರು ಕೂಡ ಹೇಳ್ತಾರೆ. ಅಶ್ವಿನಿ ಅವ್ರು ಹೇಳ್ತಾರೆ, ನಾನು ತುಂಬಾ ಈ ಮನೇಲಿ ಕಳ್ದಿದ್ದೀನಿ, ಡಿಸರ್ವಿಂಗ್ ಆಗಿದ್ದೀನಿ, ಆ ಒಂದು ಅವಶ್ಯಕತೆ ನನ್ಗಿದೆ ಅಂತ ಹೇಳಿದಾಗ ಗಿಲ್ಲಿ ಅವರು ಒಂದು ಪಾಯಿಂಟ್ ಅನ್ನ ಹೇಳ್ತಾರೆ. ಅದು ತುಂಬಾ ಎಮೋಷನಲ್ ಆಗಿರತ್ತೆ. ಏನಕ್ಕೆ ಅಂತ ಅಂದ್ರೆ, ಇಡೀ ಒಂದು ರಿಯಾಲಿಟಿ ಶೋ ಅಲ್ಲೇ ಅವ್ರು ಯಾವತ್ತೂ ವಿನ್ ಆಗಿಲ್ಲ, ರನ್ನರ್ ಅಪ್ ಆಗಿದ್ದಾರೆ ಮಾತ್ರ. ಬಟ್ ಈ ಸೀಸನ್ ಅಲ್ಲಿ ವಿನ್ನರ್ ಆಗ್ತಾರೆ, ಅದಂತೂ ಗೊತ್ತು ನಮ್ಗೆ. ಬಟ್ ಆ ಒಂದು ಪಾಯಿಂಟ್ ಅನ್ನ ಇಟ್ಕೊಂಡು ಹೇಳಿದ್ರು, ನನ್ಗೆ ಆ ಒಂದು ವಿನ್ ಆಗೋ ಯೋಗ್ಯತೆ ಇಲ್ಲ ಅನ್ಸುತ್ತೆ, ಆ ಅದೃಷ್ಟನೇ ಇಲ್ಲ ನನ್ಗೆ, ಇಡೀ ಒಂದು ಹಿಸ್ಟ್ರಿನಲ್ಲೇ ನಾನು ವಿನ್ನೇ ಆಗಿಲ್ಲ, ಅದೇನ್ ನನ್ಗೆ ತುಂಬಾ ಬೇಜಾರಾಗ್ಬಿಡುತ್ತೆ, ಅಂದ್ರೆ ನನ್ನ ಆ ಹಣೆ ಬರದಲ್ಲಿ ಬರ್ದಿಲ್ವೇನೋ ವಿನ್ ಆಗೋದು ಅಂತಾನು ಕೂಡ ಅಲ್ಲಿ ಒಂದು ಎಮೋಷನಲ್ ಆಗಿ ಒಂದು ವಿಷಯನ ಹೇಳ್ತಾರೆ. ಆಮೇಲೆ ಕಿಚ್ಚ ಸುದೀಪ್ ಅವರು ಒಂದು ವೋಟಿಂಗ್ ಪೋಲ್ ನ ಓಪನ್ ಮಾಡ್ತಾರೆ. ವೋಟಿಂಗ್ ರಿಸಲ್ಟ್ ಯಾವ ರೀತಿ ಬಂದಿದೆ, ಅದೇ ತರ 6th place ಗೆ ಯಾರ್ದು ಬಂದಿರುತ್ತೆ ಲೋಯೆಸ್ಟ್ ವೋಟ್ಸ್, ಅವರು ಆ ಒಂದು ಎಲಿಮಿನೇಷನ್ ಇಂದ ಬರ್ತಾರೆ, ಅಂದ್ರೆ ಎಲಿಮಿನೇಟ್ ಆಗ್ತಾರೆ ಅಂತ. ಅಂತದ್ರಲ್ಲಿ ಧನುಷ್ ಅವ್ರಿಗೆ ಲೋಯೆಸ್ಟ್ ವೋಟ್ ಬಿದ್ದಿದೆ ಅಂತೆ. ಅದೇ ತರ ಧನುಷ್ ಅವರು ಈ ವಾರ ಫಸ್ಟ್ ಎಲಿಮಿನೇಷನ್ ಆಗಿದೆ. ಈ ವಾರ ಅಂತಾನಲ್ಲ, ಫಿನಾಲೆಲಿ ಫಸ್ಟ್ ಸಿಕ್ಸ್ತ್ ಪ್ಲೇಸ್ಗೆ ಧನುಷ್ ಅವರು ಆಯ್ಕೆ ಆಗಿದ್ದಾರೆ ಅಂತೆ. ಅಂದ್ರೆ ಲೋಯೆಸ್ಟ್ ವೋಟ್ ಬಂದಿದೆ. ಯಾವ ತರ ವೋಟ್ ಹಾಕಿದ್ದಾರೆ, ತುಂಬಾ ಜನ ಪ್ರಮೋಟ್ ಕೂಡ ಮಾಡಿದ್ರು, ಬಟ್ ಆದ್ರೂ ಕೂಡ ಒಂದು ಲೋಯೆಸ್ಟ್ ವೋಟ್ಸ್ ಬಂದಿದೆ. ಅದೇ ತರ ಧನುಷ್ ಅವರು ಸಿಕ್ಸ್ತ್ ಪ್ಲೇಸ್ ಅಲ್ಲಿ ಎಲಿಮಿನೇಟ್ ಆಗಿದ್ದಾರೆ. ಅದಕ್ಕೋಸ್ಕರ ಅವರು ಲಾಸ್ಟ್ ಅಲ್ಲಿ ಎಕ್ಸ್ಪೆಕ್ಟ್ the unexpected ಅಂತ ಕಿಚ್ಚ ಸುದೀಪ್ ಅವರು ಹೇಳಿದ್ದು. ತುಂಬಾ ಜನ ಅಂದ್ರೆ ಸ್ಪಂದನ ಅವ್ರದ್ದಾಗಿರ್ಬೋದು, ಒಂದು ಶಾಕಿಂಗ್ ರಿಯಾಕ್ಷನ್ ಕೂಡ ಇತ್ತು. ಬಟ್ ಇಂಟ್ರೆಸ್ಟಿಂಗ್ ಆಗಿದೆ. ಇನ್ನು ಸ್ವಲ್ಪ ಅಪ್ಡೇಟ್ಸ್ ಬಂದ್ರೆ ನಾನು ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಹಾಕ್ತೀನಿ. ಒಂದು ಡಿಸರ್ವಿಂಗ್ ಕ್ಯಾಂಡಿಡೇಟ್, ಬಟ್ ವೋಟ್ ಮೇಲೆ ಕನ್ಸಿಡರ್ ಆಗಿರೋದ್ರಿಂದ ಒಂದ್ ಸ್ವಲ್ಪ ಲೋಯೆಸ್ಟ್ ವೋಟ್ ಬಂದಿದೆ. ಅಷ್ಟೊಂದು ಕ್ರೇಜ್ ಇರ್ಲಿಲ್ಲ ಅವ್ರಿಗೆ. ಅಂದ್ರೆ ಬೇರೆ ಈಚೆ ಪ್ರಮೋಷನ್ ಇತ್ತು, ಬಟ್ ಅದೇ ತರ ಒಂದ್ ಸ್ವಲ್ಪ ಎಂಟರ್ಟೈನ್ಮೆಂಟ್ ಮಾಡ್ಬೇಕಿತ್ತು. ಓನ್ಲಿ ಟಾಸ್ಕ್ ಅಂತ ನೋಡಿದ್ರು. ಮತ್ತೆ ಲಾಸ್ಟ್ ಟೈಮ್ ಭವ್ಯ ಅವ್ರು ಎಲಿಮಿನೇಟ್ ಆದಾಗ ಸೇಮ್ ಪ್ಲೇಸ್ ಇತ್ತು. ಮತ್ತೆ ಆ ಒಂದು ಸೀರಿಯಲ್ ಅಲ್ಲಿ ಕಪಲ್ ಆಗಿದ್ರಲ್ಲ, ಅದಕ್ಕೋಸ್ಕರ ಸಿಕ್ಸ್ತ್ ಪ್ಲೇಸ್, ಸಿಕ್ಸ್ತ್ ಪ್ಲೇಸ್ ಎಲ್ಲಾರು ಕೂಡ ಟ್ರೋಲ್ ಕೂಡ ಮಾಡ್ತಾ ಇದ್ದಾರೆ. ಏನು ಮಾಡಕ್ಕಾಗಲ್ಲ, ಆ ಒಂದು ರಿಯಾಲಿಟಿ ಶೋ ಅಂತ ಬಂದಾದ್ಮೇಲೆ ಈ ತರ ಹಾಗೆ ಆಗುತ್ತೆ. ಅದೇ ತರ ಸಿಕ್ಸ್ತ್ ಪ್ಲೇಸ್ ಅಲ್ಲಿ ಧನುಷ್ ಅವರು ಎಲಿಮಿನೇಟ್ ಆಗಿದ್ದಾರೆ. ಇದ್ರ ಬಗ್ಗೆ ನಿಮ್ಗೆ ಅನ್ಸ್ತು ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಇದಿಷ್ಟು ಒಂದು ಪ್ರೋಮೋ ರಿವ್ಯೂ ಮತ್ತೆ ಅಪ್ಡೇಟ್ ಆಗಿರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂತ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋ ಸಿಗೋಣ. ಬಾಯ್ ಬಾಯ್, thank you, ನಮಸ್ಕಾರ.